ಬಗ್ಗೆನೇ ಹಿಂಗೆಲ್ಲ ಮಾ ಅಲ್ಪಸಂಖ್ಯಾತರ ಜೊತೆ ಮಾತಾಡಿದ್ರು, ವಿರುದ್ಧ ಮಾತಾಡಿದ್ರು ಅನ್ನೋ ತಕ್ಷಣ ಸಮುದಾಯದ ಸ್ವಾಮೀಜಿ ಮೇಲೆ ಕೇಸ್ ಹಾಕ್ತಾರೆ ಅಂತಂದ್ರೆ ಸಮುದಾಯದ ನಾಯಕರು ಅಷ್ಟೊಂದು ಲೈಟಾಗಿ ತಗೊಂಡಿದ್ದೀರಾ ಅಂತ ಇದು.
ಈ ಸಮುದಾಯ ಏನು ಸಣ್ಣ ಸಮುದಾಯ ಏನಲ್ಲ. ಈ ಸಮುದಾಯ ಕೆಂಗಲ್ಲ ಹನುಮಂತಯ್ಯ ಅಂತವರು, ಎಸ್ ಎಂ ಕೃಷ್ಣ ಅಂತವರು, ದೇವೇಗೌಡರಂಥವರು ಬೆಳೆಸಿರೋ ಅಂಥ ಸಮುದಾಯ. ಈ ದೇಶದ ಪ್ರಧಾನಿಯಾಗಿದ್ದಂಥ ಸಮುದಾಯ ಇದು. ಈ ಥರ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಬೆಳೆಯಲ್ಲ. ನಮ್ಗೆ ಗೊತ್ತಿದೆ ಸಿದ್ದರಾಮಯ್ಯನವರು ಯಾಕೆ ಈ ಸಮಾಜದ ಬಗ್ಗೆ ಈ ಥರ ಮಾಡ್ತಾರೆ ಅನ್ನೋದು. ಸರ್ಕಾರವಾಗಿ ತಿಳಿ ಹೇಳ್ಬೇಕಾಯ್ತು, ಪೊಲೀಸವ್ರಿಗೆ ಹೇಳ್ಬೇಕಾಯ್ತು, ತಿಳಿ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು ನೋಟಿಸ್ ಕೊಟ್ಟವ್ರು ಅವಾಗೆ, ಕಂಪ್ಲೇಂಟ್ ಅಲ್ಲ ನೋಟಿಸು ಕೊಟ್ಟವ್ರು. ಹೇಳಿಕೆ ಪಡೆಯುವಂಥದ್ದಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆನೂ ಮಾತಾಡಿದೆ ನಾನು. ಅಂದರೆ ಈ ಥರ ಒಂದು ದೊಡ್ಡ ಸಮುದಾಯವನ್ನೇ ಕೂಡ ಟಾರ್ಗೆಟ್ ಮಾಡೋ ಅಂತ ಹೋಗ್ತಾ ಇದ್ದೀರಲ್ಲ, ನಿಜಕ್ಕೂ ಈ ಸಮುದಾಯದ ಜನ, ಇಡೀ ಕರ್ನಾಟಕದಲ್ಲಿರುವಂಥ ಈ ಒಕ್ಕಲಿಗ ಸಮಾಜ ಈ ಸಂದರ್ಭದಲ್ಲಾದರೂ ಎಚ್ಚೆತ್ತಗೊಳ್ಳಿ. ರಾಜಕಾರಣ ಏನೇನೋ ಇರುತ್ತೆ, ಹೋಗುತ್ತೆ. ರಾಜಕಾರಣ ಇರೋದು, ಪಾರ್ಟಿಗಳು ಬರೋದು ಹೋಗೋದು ಅದು ಬೇರೆ. ಆದರೆ ಈ ಸಮುದಾಯ, ಅನ್ನ ಕೊಡುವಂಥ ಒಕ್ಕಲಿಗ ಸಮುದಾಯ, ಈ ಸಮುದಾಯ ಪರ್ಮನೆಂಟು. ಅದಕ್ಕೆ ಈ ರಾಜ್ಯದ ಒಕ್ಕಲಿಗ ಸಮುದಾಯದವರು ಎಚ್ಚರಗೊಳ್ಳಿ, ಎಚ್ಚರಗೊಳ್ಳಿ, ಎಚ್ಚರಗೊಳ್ಳಿ. ಈ ಥರ ನಮ್ಮ ಸಮುದಾಯದ ಬಗ್ಗೆನೇ ಈ ಥರ ಸರ್ಕಾರ ನಡವಳಿಕೆ, ವಿಷಾದ ವ್ಯಕ್ತ ಮಾಡಿದ ಮೇಲೂ ಅವ್ರ ನಡವಳಿಕೆ ಮಾಡ್ತಾ ಇರೋದು ನೋಡಿದ್ರೆ ಇದು ದ್ವೇಷ ಅಲ್ದಿರ ಇನ್ನೇನೈತೆ ಇದು. ಅದರಿಂದ ಏನಾದರೂ ಅವರು ಆರೋಗ್ಯನೂ ಸರಿ ಇಲ್ಲ, ಅವರಿಗೆ ಎಂಬತ್ತು ವರ್ಷದ ಮೇಲ್ಪಟ್ಟಾಗಿದೆ. ಇಂಥ ಸಂದರ್ಭದಲ್ಲಿ ಅವ್ರಿಗೇನಾನ ಕಿರುಕುಳ ಕೊಡೋ ಪ್ರಯತ್ನ ಮಾಡಿದ್ರೆ ನಾವು ಬೀದಿಗಿಳಿದು ಹೋರಾಟವನ್ನು ಮಾಡ್ತೀರಿ, ಕಾನೂನು ಪ್ರಕಾರವಾಗಿ ಹೋರಾಟವನ್ನು ಮಾಡ್ತೀರಿ.